Hi, good evening. ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ 5:15. ನನ್ನ ಮಗಳಿನ್ನೂ ಸ್ಕೂಲಿಂದ ಬರೋ ಟೈಮ್ ಆಯಿತು, ಇನ್ನೂ ಬರಲಿಲ್ಲ. ಅದು ಯಾಕೆ ಬರಲಿಲ್ಲ ಅಂಥೇಳಿ ಹೊರಗಡೆ ಬಂದು ನೋಡ್ತಾ ಇದ್ದೇನೆ. ಎಷ್ಟೊತ್ತಿಗಾಗಲೇ ಬರಬೇಕಿತ್ತು, ಬಂದಳು. ಹಾಂ,
ಅನಘ ಬರಲಿಲ್ಲ ಅನ್ನೋಷ್ಟರಲ್ಲಿ ಬಂದಳು, ಓಡೋಡಿ ಬಂದಳು. ಬರಬೇಕಾದ್ರೇ ನಾನು ಹೊನ್ನಾವರ ಹೋಗಿದ್ದೆ. ನನ್ನ ಬ್ಲೌಸಿಗೆ ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸೋದಿತ್ತು. ಬರಬೇಕಿದ್ರೆ ಪಾನಿಪುರಿ ತಗೊಂಡು ಬಂದಿದ್ದೆ. ನಮಗೆ ತುಂಬ ಬೇಕಾದವ್ರ ಶಾಪಿಂದ. ಅಲ್ಲಿ ತುಂಬ ಚೆನ್ನಾಗಿ ಪಾನಿಪುರಿ, ಶೇವ್ಪುರಿ ಮತ್ತು ಗೋಬಿ ಮಂಚೂರಿ ಇದನ್ನೆಲ್ಲ ಮಾಡ್ತಾರೆ. ನಾನು ಯಾವಾಗಲೂ ಹೋದರೂ ಅವ್ರ ಶಾಪಿಂದಲೇ ತರೋದು, ತುಂಬ ಟೇಸ್ಟಿಯಾಗಿರುತ್ತೆ. ಬಂದು ನಮ್ಮ ಅನಘನೇ ಪ್ಲೇಟೆಲ್ಲ ರೆಡಿ ಮಾಡಿದ್ಲು. ನಮ್ಮ ಅತ್ತೆಗೂ ಕೊಟ್ಟೆ, ನಾನು ತಗೊಂಡೆ. ತುಂಬ ಚೆನ್ನಾಗಿತ್ತು ಪಾನಿಪುರಿ, ಸೂಪರಾಗಿತ್ತು. ಹಾಗೆ ನಮ್ಮ ಮಯಾಂಕನಿಗೂ ಕರೆದಿದ್ದೆ, ಪಾನಿಪುರಿ ತಿನ್ಕೊಂಡು ಹೋಗು ಅಂತ ಹೇಳಿ. ಅವನು ಬಂದಿದ್ದ. ಅವರಿಬ್ಬರು ಒಳಗಡೆ ಕೂತ್ಕೊಂಡು ತಿನ್ನಿ ಅಂತ ಹೇಳಿದ್ರೆ ಹೊರಗಡೆನೇ ಕೂತ್ಕೊಂಡು ತಿಂತಾ ಇದ್ದಾರೆ. ಹಾಗೆ ನಾನು ಒಂದೆರಡು ರೌಂಡು ನನ್ನ ಜೂಪಿಟರ್ನ ಹೊರಗೆ ತೊಗೊಂಡು ಹೋಗಿ ಬಂದಿದ್ದೆ. ಎರಡು ರೌಂಡ್ ಹೊಡ್ಕೊಂಡು ಬಂದಿದ್ದೆ. ಅಂದರೆ ತುಂಬ ದಿನ ಆಗಿತ್ತು, ನಿಂತಲ್ಲೇ ನಿಂತಿತ್ತು. ಸೊ ಒಂದೆರಡು ರೌಂಡ್ ಹೊಡ್ಕೊಂಡು ಈಗ ಒಳಗೆ ತಂದಿಟ್ಟಿದ್ದೆ ಅಷ್ಟೇ. ರಾತ್ರಿ ಊಟಕ್ಕೆ ನಾನು ಚಪಾತಿ ಮಾಡ್ತಾಯಿದ್ದೆ. ಯಾಕಂದರೆ ಇವತ್ತು ಮಧ್ಯಾಹ್ನದ ಊಟ ದೇವಸ್ಥಾನದಲ್ಲೇ ಆಯಿತು. ಸೊ ರಾತ್ರಿ ಮತ್ತೆ ಅನ್ನ ಮಾಡೋದು ಬೇಡ ಅಂತ ಹೇಳಿ ಎಲ್ರಿಗೂ ಚಪಾತಿನೇ ಮಾಡಿದೆ. ಮತ್ತೆ ಅನ್ನ ಮಾಡಬೇಕು, ಅದಕ್ಕೆ ಸಾರು ಮಾಡಬೇಕು, ನೆಂಚ್ಕೊಳ್ಳಿಕ್ಕೆ ಮಾಡಬೇಕು ಅಂತ ಹೇಳಿ ಚಪಾತಿ ಮಾಡಿದ್ರೆ ಒಂದು ಚಟ್ನಿ ಮಾಡಿದ್ರೆ ಮುಗೀತು ಅಂಥೇಳಿ ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೆ. ನಾವು ಯಾವಾಗಲೂ ಒಂದು ಹೊತ್ತಿಗಿದ್ದರೆ ಚಪಾತಿ ಅಥವಾ ರೊಟ್ಟಿನೇ ಮಾಡೋದು ರಾತ್ರಿ ಟೈಮಿಗೆ. ಇದು ಆಶೀರ್ವಾದ ಚಪಾತಿ ಹಿಟ್ಟು ಇತ್ತು, ಆದರೆ ಖಾಲಿ ಆಗಿತ್ತು. ಈಗ ಇದು ಬೇರೆ ತರಿಸ್ಕೊಂಡಿದ್ದೆ. ಆಶೀರ್ವಾದ ಚಪಾತಿ ಹಿಟ್ಟಲ್ಲಿ ತುಂಬ ಸಾಫ್ಟಾಗಿ ಬರ್ತದೆ. ಈಗ ಅರ್ಜೆಂಟಲ್ಲಿ ಬೇರೆ ಹಿಟ್ಟನ್ನು ತರಿಸಿದ್ದೆ. ಹಾಗಾಗಿ ಒಂದು ಅರ್ಧ ಗಂಟೆ ಮೊದಲೇ ಕಲಸಿ ಇಡಬೇಕು ಅಂಥೇಳಿ ಕಲಸಿಡ್ತಾ ಇದ್ದೆ. ಚಪಾತಿ ಹಿಟ್ಟು ರೆಡಿ ಆಯಿತು. ಹಾಗೆ ಒಣಗಿಸಿದ ಬಟ್ಟೆ ಎಲ್ಲ ತಂದು ಮಡಚಿದ್ರು. ಈಗ ಅದನ್ನ ಬೇರೆ ಬೇರೆ, ಅಂದರೆ ನಂದು ಬೇರೆ, ನಮ್ಮ ಹಸ್ಬೆಂಡ್ ಬೇರೆ ಮತ್ತು ನಮ್ಮ ಅನಗಂದು ಬೇರೆ ಅಂಥೇಳಿ ಬೇರೆ ಬೇರೆ ಮಾಡಿ ಅವರವ್ರ ವಾರ್ಡ್ರೋಬಲ್ಲಿ ಹಾಕ್ತಾಯಿದ್ದೆ. ಬಟ್ಟೆ ಮಡಚೋ ಕೆಲಸನೂ ಮುಗೀತು. ಯಾವಾಗಲೂ ನನ್ನ ಮಗಳು ಮಡಚ್ತಿದ್ಲು, ಇವತ್ತು ಹೋಮ್ವರ್ಕ್ ಮಾಡ್ಕೊಳ್ಳಿಕ್ಕೆ ಕುತ್ಕೊಂಡಿದ್ದಾಳೆ ಅವಳು. ಅದು ಸೀರೆ ಗೀರೆ ಇದ್ರೆಲ್ಲ ನಾನೇ ಮಡ್ಚೋದು, ಅವಳ ಹತ್ರ ಆಗೋದಿಲ್ಲ, ಅವಳಿಗೆ ಬರೋದಿಲ್ಲ ಅಂಥೇಳಿ. ಟೈಮ್ ಈಗ 8:30. ನಮ್ಮ ಮನೆಯವರು ಕೂಡ ಊಟಕ್ಕೆ ಬಂದರು. ನಾನು ಚಟ್ನಿ ಮಾಡಿರಲಿಲ್ಲ, ಅವರು ಬೇಗ ಬಂದರು ಇವತ್ತು ಊಟಕ್ಕೆ. ಸೊ ಗಡ್ಬಡಿಲಿಂದ ಈಗ ಎಲ್ಲ ಕಾಯೆಲ್ಲ ತುರ್ಕೊಂಡು ಚಟ್ನಿಗೆ ಮಸಾಲೆ ಕೂಡ ರೆಡಿ ಮಾಡಿಕೊಂಡೆ. ಇವತ್ತು ಒಂದು 15 ನಿಮಿಷ ಮೊದಲೇ ಬಂದರು ಅವ್ರು. ಯಾವಾಗಲೂ 8:30ಗೆ ಬರೋದು, ಇವತ್ತು 8:15ಗೆ ಬಂದರು. ಹಂಗಾಗಿ ಗಡ್ಬಡಿಲಿಂದ ಚಟ್ನಿ ಕೂಡ ಮಾಡಾಯಿತು, ಈರುಳ್ಳಿ ಚಟ್ನಿ.
ಚಪಾತಿ ಕೂಡ ಬೇಗ ಬೇಗ ನಮ್ಮ ಅತ್ತೆಯವ್ರು ಲಟ್ಸ್ಕೊಟ್ರು, ನಾನು ಬೇಗ ಬೇಗ ಬೇಯಿಸ್ಕೊಂಡೆ. ಈರುಳ್ಳಿ ಚಟ್ನಿ ಮತ್ತು ಚಪಾತಿ ತುಂಬ ಚೆನ್ನಾಗಿರ್ತದೆ. ಊಟ ಎಲ್ಲ ಮುಗಿಸ್ಕೊಂಡು ಕಿಚನ್ ಕಟ್ಟೆ ಎಲ್ಲ ಒರೆಸ್ಕೊಂಡಿದ್ದಾಯಿತು.
ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ಬಿಸಿನೀರು ಇಟ್ಟಿದ್ದೇನೆ, ಅದನ್ನ ಕುಡ್ಕೊಡ್ಬೇಕೀಗ. ಟೈಮ್ ಈಗ 6:30 ಆಗೋಯ್ತು. ಇವತ್ತು ಏಳಲಿಕ್ಕೆ ತುಂಬ ಲೇಟಾಗೋಯ್ತು. 5:30ಗೆ ಏಳ್ತಿದ್ದೆ ಯಾವಾಗಲೂ, ಇವತ್ತು 6:15ಕ್ಕೆ ಎದ್ದೆ, ಫ್ರೆಶ್ ಅಪ್ ಆದೆ. ವಾಕಿಂಗ್ ಹೋಗ್ಬೇಕೀಗ. ಸ್ವಲ್ಪ ನೀರು ಕುಡ್ಕೊಂಡು ಹೋಗೋಣ ಅಂಥೇಳಿ. ಇವತ್ತು ಜ್ಯೂಸು ವಾಕಿಂಗ್ ಹೋಗಿ ಬಂದಮೇಲೆ ಮಾಡ್ತೇನೆ, ಯಾಕಂದರೆ ಈಗ ಟೈಮ್ ಇಲ್ಲ. ಸೊ ನನ್ನ ಮಗಳಿಗೆ ಇವತ್ತು ರಜೆ. ಇವತ್ತು ಅವ್ರ ಸ್ಕೂಲಲ್ಲಿ ಪೇಪರ್ ಶೋ ಉಂಟು, ನೋಡಲಿಕ್ಕೂ ಹೋಗಬೇಕು, ನೋಡ್ಲಿಕ್ಕೆ ಹೋಗಬೇಕು. ಇವತ್ತು ಬೇಗ ಬೇಗ ಕೆಲಸ ಮಾಡ್ಕೊಳ್ಬೇಕು, ಯಾಕಂದರೆ ಅವ್ರ ಪೇಪರ್ ಶೋ 10 ಗಂಟೆಯಿಂದ, ಬೆಳಿಗ್ಗೆ 10 ಗಂಟೆಯಿಂದ 12:40 ಅಷ್ಟೇ. ಅಷ್ಟರೊಳಗೆ ಅಲ್ಲಿ ಸ್ಕೂಲಿಗೆ ಹೋಗಿ ಬರಬೇಕು ನಾವು. Hot water ready. ತುಂಬ ಅಂದರೆ ಬಿಸಿ, ತುಂಬ ಬಿಸಿ ಇಲ್ಲ, ಸ್ವಲ್ಪ ಉಗುರು ಬೆಚ್ಚಗಿನ ನೀರು ಅಷ್ಟೇ.
ವಾಕಿಂಗ್ ಮುಗಿಸ್ಕೊಂಡು ಬಂದೆ. ನೆಲ್ಲಿಕಾಯಿ ಇತ್ತು ಮೋರಿಂದ, ನಿನ್ನೆ ಮೋರಿಗೆ ಹೋಗಿದ್ದೆ, ತಂದಿದ್ದೆ. ಅದರ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಕ್ಯಾರೆಟು ಇತ್ತು, ಆದರೆ ಇವತ್ತು ನೆಲ್ಲಿಕಾಯಿ ಜ್ಯೂಸೇ ಮಾಡೋಣ ಅಂತ ಹೇಳಿ ನೋಡಿದೆ. ಇದು ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದು. ಹಾಗೆ ಇವತ್ತು ರೊಟ್ಟಿ ಮಾಡೋಣ ಅಂತ ಹೇಳಿ, ರೊಟ್ಟಿಗೆ ಚಪಾತಿ, ಸಾರಿ, ರೊಟ್ಟಿಗೆ ಬಾಜಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಇವತ್ತು ಈರುಳ್ಳಿ ತಿನ್ನೋದಿಲ್ಲ, ಹಾಗಾಗಿ ಬಾಜಿ, ವೆಜಿಟೇಬಲ್ ಬಾಜಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಇದು ಜೋಳದ ಹಿಟ್ಟು, ಜೋಳದ ರೊಟ್ಟಿನ ಮಾಡ್ಕೊಳ್ಳೋಣ ಅಂತ ಹೇಳಿ 2 ಲೋಟ ನೀರು ಹಾಕಿ ಕಾಯಿಸ್ಕೊಂಡಿದ್ದೆ. ಹಾಗೆ ಕರೆಕ್ಟಾಗಿ 2 ಲೋಟ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಅಂದರೆ ಎಷ್ಟು ನೀರು ತೊಗೊಂಡಿದ್ದೀವಿ ಅಷ್ಟೇ ನೀರು, ಅಷ್ಟೇ ಹಿಟ್ಟನ್ನು ಹಾಕಿ ಬೇಯಿಸ್ಕೊಳ್ಬೇಕು. ಹಿಟ್ಟು ಮಾತ್ರ ಕರೆಕ್ಟಾಗಿ ಹದಾಗಿ ಬರ್ತದೆ. ನೀವು ಏನು ಮಾಡಬಾರ್ದು, ಏನು ಮಾಡಬೇಕಂತ ಹೇಳಿಲ್ಲ. ಎಷ್ಟು ಹಿಟ್ಟು ನೀರಿದೆ ಅಷ್ಟೇ ಹಿಟ್ಟು ಹಾಕಿದ್ರೆ ಆಯಿತು ಬೇಯಿಸ್ಕೊಳ್ಳೋದು. ಒಂದು ಸ್ವಲ್ಪ ಸ್ವಲ್ಪ ಅದು ಮಿಕ್ಸ್ ಆದಮೇಲೆ ಗ್ಯಾಸ್ ಆಫ್ ಮಾಡಿಬಿಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಪೂರ್ತಿ ಏನು ಕುದಿಬೇಕಂತೇನಿಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು.
ಜೋಳದ ರೊಟ್ಟಿಗೆ ಹಿಟ್ಟು ಬೇಯಿಸ್ಕೊಂಡಿದ್ದಾಯ್ತು. ಈಗ ಒಂದು ಸೈಡಿಗೆ ಇಡೋಣ, ಅದು ಸ್ವಲ್ಪ ತಣ್ಣಗಾಗಲಿ. ಈಗ ವೆಜಿಟೇಬಲ್ಸ್ ಬಾಜಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಹುಣ್ಣಿಮೆ ಆಗಿರೋದು, ದೊಡ್ಡ ದಿನ ಇವತ್ತು, ಹಾಗಾಗಿ ಈರುಳ್ಳಿ ಎಲ್ಲ ತಿನ್ನೋದಿಲ್ಲ. ಸೊ ಟೊಮೆಟೊ, ಇದು ಫ್ಲವರ್ ಮತ್ತು ಆಲೂಗಡ್ಡೆ ಇಲ್ಲಿ ಒಂದು ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಬಾಜಿ ಮಾಡ್ಕೊಳ್ಳೋಣ.
ಈ ವೆಜಿಟೇಬಲ್ ಬಾಜಿ ತುಂಬ ಈಸಿ. ಸ್ವಲ್ಪ ಹೆಚ್ಚಿಗೆ ಎಣ್ಣೆ ಹಾಕ್ಕೊಂಡೆ, ಯಾಕಂದರೆ ಎಣ್ಣೆಯಲ್ಲಿ ಫ್ರೈ ಆದರೆ ತುಂಬ ಚೆನ್ನಾಗಿರ್ತದೆ. ಹಾಗಾಗಿ ಎಣ್ಣೆ ಕಾದ ನಂತರ 2 ಸ್ಪೂನು ಸಾಸಿವೆ, 1 ಸ್ಪೂನು ಹಿಂಗು, ಪೌಡ್ರ್ ಹಿಂಗಿತ್ತು ಅದನ್ನೇ ಹಾಕ್ಕೊಂಡೆ. ಸ್ವಲ್ಪ ಕರಿಬೇವು, ಆಮೇಲೆ ಕ್ಯಾಪ್ಸಿಕಮ್ಮು ಫ್ರೈ ಮಾಡ್ಕೊಳ್ಬೇಕು ಚೆನ್ನಾಗಿ. ಅದು ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಂಡೆ. ಟೊಮೆಟೊನು ಫ್ರೈ ಆದ ತಕ್ಷಣ ಆಲೂಗಡ್ಡೆ ಮತ್ತು ಫ್ಲವರ್ ಹಾಕಿ ನೀರು ಹಾಕ್ಕೊಂಡೆ. ಅದು ಚೆನ್ನಾಗಿ ಒಂದು 10 ನಿಮಿಷನಾದರೂ ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬೆಂದ ಮೇಲೆ ಸ್ವಲ್ಪ ಉಪ್ಪು, ಅರಿಶಿನ ಹಿಟ್ಟು, ಆಮೇಲೆ ಮೆಣಸಿನ ಪೌಡ್ರು. ಇದು ನೋಡಿ, ಇದು ಕಟ್ಟಿನ ಸಾರಿನ ಪೌಡ್ರಂತೆ. ನಮ್ಮ ಅಕ್ಕ ಫ್ರೆಶ್ ಆನಿಂದ ತರಿಸಿದ್ಲು. ಅಮ್ಮನ ಮನೆ ಬಂದಾಗ ನನಗೊಂದು ಪ್ಯಾಕೆಟು ಮತ್ತು ನಮ್ಮ ತಂಗಿಗೆ ಒಂದು ಪ್ಯಾಕೆಟ್, ಅಮ್ಮನ ಮನೆಗೆ ಒಂದು ಪ್ಯಾಕೆಟ್ ಕೊಟ್ಟಿದ್ಲು. ಇದು ಯಾವುದೇ ಬಾಜಿಗೆ ಅಥವಾ ಸಾರಿಗೆ, ನೀರು ಸಾರಿಗೆ ಹಾಕಿದರೆ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ದು. ನಾನು ಇವತ್ತು ಟ್ರೈ ಮಾಡಿ ನೋಡಿದೆ, ಇವತ್ತೇ ಟ್ರೈ ಮಾಡಿದ್ದಿದ್ದು. ನಮ್ಮತ್ತೆ ರೊಟ್ಟಿಗೆಲ್ಲ ಲಟ್ಸ್ಕೊಡ್ತಾಯಿದ್ರು, ನಾನು ಬೇಯಿಸ್ಕೊಂಡೆ. ರೊಟ್ಟಿ ಮತ್ತು ಬಾಜಿ ರೆಡಿ ಆಯಿತು. ಬ್ರೇಕ್ಫಾಸ್ಟ್ ಮಾಡೋಣ ಬನ್ನಿ. ಟೇಸ್ಟ್ ಹೇಗಿದೆ ಅಂತ ಹೇಳ್ತೇನೆ ನಿಮಗೆ. ನೋಡಿ, ಕಲರ್ ನೋಡಿದ್ರೆ ತಿನ್ಬೇಕು ಅನಿಸ್ತಾ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ಸೂಪರ್ ಆಗಿತ್ತು ಮಾತ್ರ. ಹಾಗೆ ಇವತ್ತು ನಮ್ಮ ಅನಗನ ಸ್ಕೂಲಲ್ಲಿ ಪೇಪರ್ ಶೋ ಇತ್ತು. ಪೇಪರು ಎಲ್ಲ ನೋಡಿಕೊಂಡು ಬಂದು ಈಗ ಅಲ್ಲೇ ಹತ್ತಿರ ಇರೋ ಹಾಸ್ಪಿಟ್ಲ್, ಕಣ್ಣಿನ ಹಾಸ್ಪಿಟ್ಲಿಗೆ ಬಂದ್ವಿ. ಅಂದರೆ ಸ್ವಲ್ಪ ನನಗೂ ಸ್ವಲ್ಪ ಎಲರ್ಜಿ ಟೈಪ್ ಆಗಿತ್ತು ಕಣ್ಣು, ಮತ್ತು ನಮ್ಮ ಅನಗಂಗೂ ಸ್ವಲ್ಪ ಕಣ್ಣು ತೋರಿಸೋದಿತ್ತು. ನೋಡಿದ್ರೆ ಅವಳಿಗೆ ಚಶ್ಮಾ ಬರ್ಕೊಟ್ರು ಡಾಕ್ಟ್ರು.
ಒಂದು ನಾಲ್ಕೈದು ಫ್ರೇಮನ್ನು ನೋಡಿದ್ಲು, ಅವಳಿಗೆ ಯಾವುದು ಚೂಸ್ ಆಗಲಿಲ್ಲ. ಅದು ಚೂಸ್ ಮಾಡಲಿಕ್ಕೆ ತುಂಬ ಹೊತ್ತಾಯಿತು. ಫೈನಲಿ ಅವಳು ಒಂದು ಫ್ರೇಮನ್ನು ಚೂಸ್ ಮಾಡಿದ್ಲು. ಇದೇ ನೋಡಿ ಇದು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವಿಡಿಯೋನ ಹೊಸದಾಗಿ ನೋಡುವವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇಷ್ಟೊತ್ತವರೆಗೆ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ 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 thank you.